ಶ್ರೀ ಶನೇಶ್ವರ ಸ್ವಾಮಿ ಕ್ಷೇತ್ರದಲ್ಲಿ ಕೋಟಿ ದತ್ತ ಜಪಯಜ್ಞ ಮುರುಳಿ ಮಂದಾರ್ತಿ. ನಗರದ ಕಂತೆನಹಳ್ಳಿ ಬಡಾವಣೆಯಲ್ಲಿರುವ ಶ್ರೀ ಶನೇಶ್ಚರ ಸ್ವಾಮಿ ಕ್ಷೇತ್ರದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಜುಲೈ ಹತ್ತು ಗುರುವಾರದಿಂದ ಜೂನ್ ಹದಿಮೂ ಜುಲೈ ಹದಿಮೂರು ಭಾನುವಾರದವರೆಗೆ ಕೋಟಿ ದತ್ತ ಜಪ ಯಜ್ಞದ ಧಾರ್ಮಿಕ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ದೇವಸ್ಥಾನದ ಮುಖ್ಯ ಅರ್ಚಕರಾದ ಮುರಳಿ ಮಂದಾರ್ತಿ ತಿಳಿಸಿದರು. ಶ್ರೀ ಕ್ಷೇತ್ರದಲ್ಲಿ ವರದಿಗಾರರೊಂದಿಗೆ ಮಾತನಾಡಿದ ಅವರು, ಆಷಾಢ ಮಾಸವು ಶ್ರೀ ಗುರು ದತ್ತಾತ್ರೇಯ ಸ್ವಾಮಿಯವರಿಗೆ ಇಷ್ಟವಾದ ಮಾಸವಾಗಿದೆ. ಈ ಮಾಸದಲ್ಲಿ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವ ಕಲ್ಪವೃಕ್ಷವಾಗಿ ಅರಸುತ್ತಾರೆ ಎಂಬ ಸನಾತನ ಧರ್ಮದ ಗ್ರಂಥಗಳಲ್ಲಿ ಉಲ್ಲೇಖವಾಗಿದೆ. ಗುರು ಪೂರ್ಣಿಮೆಯಾದ ಜುಲೈ ಹತ್ತರಂದು ಈ ಯಜ್ಞ ಕಾರ್ಯವು ಪ್ರಾರಂಭವಾಗುತ್ತಿದೆ. ಮೂರು ದಿನಗಳ ಕಾಲ ಶ್ರೀ ಕ್ಷೇತ್ರದಲ್ಲಿ ನಡೆಯುವ ಯಜ್ಞ ಪ್ರಜ್ವಲಿಸಲು ಬೃಹತ್ ಅಗ್ನಿಕುಂಡವನ್ನು ನಿರ್ಮಾಣ ಮಾಡಲಾಗಿದೆ. ತಾಲೂಕಿನಲ್ಲಿ ನಡೆಯುತ್ತಿರುವ ಕೋಟಿ ಜಪ ಯಜ್ಞವು ಪ್ರಥಮವಾಗಿದ್ದು, ಈ ಕಾರ್ಯದಿಂದ ಲೋಕವು ಸುಭಿಕ್ಷವಾಗಿರಲಿ ಮತ್ತು ಭಕ್ತಾದಿಗಳ ಕಷ್ಟ ನಷ್ಟಗಳು ಅಂತ್ಯವಾಗಲಿ ಎಂದು ಪ್ರಾರ್ಥನೆ ಮಾಡಲಾಗುತ್ತದೆ. ಈ ಮಹತ್ ಕಾರ್ಯದಿಂದ ಎಲ್ಲರೂ ಆತ್ಮವು ಶುದ್ಧಿಯಾಗಲಿ, ಜೀವನದಲ್ಲಿ ಶಾಂತಿ, ನೆಮ್ಮದಿ, ದೈಹಿಕ ಮತ್ತು ಮಾನಸಿಕ ಶಕ್ತಿಯೊಂದಿಗೆ ವಿಜೃಂಭಿಸಲಿ ಎಂಬುದು ನಮ್ಮ ಕಾರ್ಯಕ್ರಮದ ಉದ್ದೇಶ. ಈಗಾಗಲೇ ಭಕ್ತರು ಕೋಟಿ ಸಂಖ್ಯೆಯನ್ನು ಮೀರಿ ದತ್ತಾತ್ರೇಯ ಜಪವನ್ನು ಮಾಡಿದ್ದಾರೆ. ಈ ಮೂರು ದಿನಗಳ ಕಾಲ ವಿವಿಧ ಆಚಾರ್ಯರು, ಪುರೋಹಿತರು ಯಜ್ಞ ಯಾಗಾದಿಗಳನ್ನು ನಡೆಸಿಕೊಡಲಿದ್ದಾರೆ. ಸ್ಥಳೀಯ ಗ್ರಾಮಸ್ಥರು, ಭಕ್ತರ ವೃಂದ ಈ ಕಾರ್ಯಕ್ರಮ ಆಯೋಜಿಸಿದ್ದು, ಇವರೆಲ್ಲರ ಪ್ರಯತ್ನದಿಂದ ಒಂದೊಳ್ಳೆ ಧಾರ್ಮಿಕ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಎಲ್ಲ ಭಕ್ತರು ಆಗಮಿಸಿ ಈ ಮಹತ್ಕಾರ್ಯದ ಯಜ್ಞದಲ್ಲಿ ಭಾಗಿಯಾಗಬೇಕು. ಅನ್ನಬ್ರಹ್ಮಂ ಶ್ರೀ ಮುರಳಿ ಪ್ರತಿಷ್ಠಾನದಿಂದ ಶ್ರೀ ಕ್ಷೇತ್ರದಲ್ಲಿ ಪ್ರತಿದಿನ ಅನ್ನದಾಸೋಹ ಆಯೋಜಿಸಲಾಗಿದ್ದು, ಪ್ರತಿ ಅಮಾವಾಸ್ಯೆಯಂದು ಶ್ರೀ ಶನೇಶ್ಚರ ಸ್ವಾಮಿಗೆ ವಿಶೇಷ ಅಲಂಕಾರಗಳು ಮತ್ತು ಲೋಕ ಕಲ್ಯಾಣಾರ್ಥವಾಗಿ ವಿಶೇಷ ಪೂಜಾ ಕೈಂಕರ್ಯಗಳೊಂದಿಗೆ ಹೋಮ ಹವನಾದಿಗಳು ನೆರವೇರಲಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಭಕ್ತಾದಿಗಳು ಆಗಮಿಸಿ ಎಲ್ಲ ರೀತಿಯ ಸಹಕಾರ ನೀಡಬೇಕು ಎಂದು ಮನವಿ ಮಾಡಿದರು. ದೇವಾಲಯ ಆಡಳಿತ ಅಧಿಕಾರಿ ಈಶ್ವರ್ ಮಾತನಾಡಿ, ಜುಲೈ ಹನ್ನೆರಡರಂದು ಹತ್ತು ಗಂಟೆಗೆ ನಗರದ ಪ್ರವಾಸಿ ಮಂದಿರದಿಂದ ಕಂತೆನಹಳ್ಳಿ ದೇವಾಲಯದವರೆಗೆ ಗುರುಗಳ ಮೆರವಣಿಗೆ ಆಯೋಜಿಸಲಾಗಿದೆ. ಇದೇ ಹನ್ನೊಂದು ಗಂಟೆಗೆ ಸಭಾ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಸಭಾ ಕಾರ್ಯಕ್ರಮದಲ್ಲಿ ಹೊಸದುರ್ಗ ತಾಲೂಕಿನ ಶ್ರೀ ಜಗದ್ಗುರು ಕುಂಚಿಟಿಗ ಮಹಾಸಂಸ್ಥಾನ ಮಠದ ಶ್ರೀ ಕಾಯಕ ಯೋಗಿ ಜಗದ್ಗುರು ಶ್ರೀ ಶಾಂತವೀರ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಶ್ರೀ ಮಾರುತಿ ಸಚ್ಚಿದಾನಂದ ಆಶ್ರಮದ ಸದ್ಗುರು.
ಹಾಕೆಲ್ಲ ಕಾಂಕ್ರೀಟ್ ಹಾಕ್ಬೇಕು ಅಂತೇಳಿ ನಗರಸಭೆಯಿಂದ ಆಗಿದೆ.
ಆಗಿದೆ. ತುಂಬ ಹೋರಾಟ ಮಾಡಿದ್ದೇನೆ.
ಮಾಡಿ ಮಾಡಿಸ್ಕೊಂಡ್ ಬಂದಿದ್ದಾರೆ. ಈಗ ನಮ್ದು ಕಾರ್ಯಕ್ರಮ ಮುಗಿದ ತಕ್ಷಣ ಲಕ್ಷದ ರೂಪಾಯಿ ಈಗ ಬರ್ತಾ ಇದೆ.
ಭಕ್ತರಿದ್ದಾರೆ,
ಇವತ್ತೆಲ್ಲ ಫಿಕ್ಸ್ ಮಾಡ್ತಾರೆ ರಾತ್ರಿ.
ಭಾಳ ಭಕ್ತರಿದ್ದಾರೆ, ಚೆನ್ನಾಗಿ ನಡ್ಕೊಂತಾರೆ, ದುಡ್ಡು ಕೊಡ್ತಾರೆ, ಏನು ಬೇಕು ಏನಾರು ಮಾಡಿಸ್ರಂದ್ರೆ ಅವರೇ ಮಾಡಿಸ್ತಾರೆ, ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಹಾ
ಆಮೇಲೆ ನಾನು ಯಾವುದೇ ವಹಿವಾಟನ್ನ ಇಲ್ಲಿ ಅವ್ರು ಯಾವುದೇ ಪೂಜೆ ಮಾಡಿದ್ರು ನೀವು ಯಾಕೆ ಮಾಡ್ತೀರಿ, ನಿಮಗೆ ಆ ದುಡ್ಡು ನಮ್ಗೆ ಯಾಕೆ ಬರಲ್ಲ, ರಸೀತಿ ಹಾಕ್ತೀನಿ, ಅದೆಲ್ಲ ನಾನೇನು ಹೇಳಲ್ಲ. ಅವ್ರು ಎಷ್ಟೇ ಮಾಡಿದ್ರು ಏನೇ ಮಾಡಿದ್ರು ಎಲ್ಲ ಅವ್ರದ್ದೇ. ನಾವು ಕೊಡ್ತಾ ಇರೋ ಒಂದೇ ಒಂದು ಸಾವಿರ ರೂಪಾಯಿ ಸಂಬಳ ಕೊಡ್ತೀವಿ ಅಷ್ಟೇ ಅವ್ರಿಗೆ, ನಾವು ಇನ್ನೇನು ಸಂಬಳ ಕೊಡ್ತಾ ಇಲ್ಲ. ಕೆಲಸ ಮಾಡೋರು ಒಂದು ಎರಡು ಸಾವಿರ ಸಂಬಳ ಕೊಡ್ತೀವಿ. ಪ್ರತಿ ವರ್ಷ ಶನೇಶ್ವರ ಜಯಂತಿ ಮಾಡಿದಾಗ ನಮ್ಮ ಕಮಿಟಿಯಿಂದ ಐವತ್ತು ಸಾವಿರನೋ ನಲ್ವತ್ತು ಸಾವಿರನೋ ಕೊಡ್ತೀವಿ. ಇನ್ನು ಬಾಕಿದೆಲ್ಲ ಹಾಕೊಂಡು ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ ಅವ್ರಿಗೆ. ಅದು ಒಬ್ಬೊಬ್ರು ಅವಧೂತರಿಗೆ ಅಲ್ಲಿ ಅವ್ರು ಬರ್ತಾರಲ್ಲ ಅವ್ರಿಗೆ ಸಿಕ್ಕಾಪಟ್ಟೆ ದುಡ್ಡು ಕೊಡ್ಬೇಕು ಅವ್ರು. ಆ ವಿಚಾರ ಎಲ್ಲ ನಮಗೆ ಗೊತ್ತಿದೆ. ಅದನ್ನೆಲ್ಲ ನಮ್ಮನ್ನೇ ನಮ್ಮ ತಲೆ ಮೇಲೆ ಹಾಕಲ್ಲ, ನಾವು ಎಷ್ಟು ಕೊಡ್ತೀವೋ ಅದನ್ನು ಇಸ್ಕೊಂಡು ಪ್ರೀತಿಯಾಗಿ ಕ್ಲೀನಾಗಿ ದೇವಸ್ಥಾನನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ದೇವಸ್ಥಾನ ಚೆನ್ನಾಗಿ ನಡೀತಾ ಇದೆ. ನಿಮ್ಮ ಸಹಕಾರ ಎಲ್ಲ ನಮಗೆ ಭಾಳ ಮುಖ್ಯ
ಒಂದು ಇದು ಮಾಡ್ಕೊಂಡು ಅದರಿಂದ ನಡೀತಾ ಇದೆ. ಹೆಚ್ಚು ಕಮ್ಮಿ ಒಂದು ಇನ್ನೂರು ಜನ ಶಾಲಾ ಮಕ್ಕಳು ಬಂದು ಊಟ ಮಾಡ್ತಾ ಇದ್ದಾರೆ ನಿತ್ಯ.
ಇತ್ತು. ಅದರಲ್ಲಿ ಪ ಪ್ರತಿಷ್ಠಾಪನೆ ಮಾಡಿದ್ದು ಫಸ್ಟು. ಆಮೇಲೆ ಈ ರೋಡು ಅಗಲ ಆಗುತ್ತೆ ಅಂತ ಹೇಳಿ ಅಂದಾಗ ಅದನ್ನು ಹೊಡಿಲೇಬೇಕು ಅಂತ ಅಂದರು. ಆ ಹೊಡಿಬೇಕು ಅಂತ ಅಂದಾಗ ಅದನ್ನು ತಗೊಂಬಂದು ಇಲ್ಲಿ ಬ್ರಹ್ಮಲಿಂಗೇಶ್ವರನು ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದು. ಅದು ಶನೇಶ್ವರ ಎಲ್ಲ ಇಲ್ಲೇ ದೇವಸ್ಥಾನ ಒಟ್ಟಿಗೆ ಮಾಡಿದ್ವಿ. ಆ ಕಡೆಯಲ್ಲಿ ಒಂದು ರೂಮ್ ಇತ್ತು, ಅಲ್ಲಿಗೆ ಅಮ್ಮನವರು, ಗಣಪತಿ, ಬ್ರಹ್ಮಲಿಂಗೇಶ್ವರ ಮೂರು ಅಲ್ಲೇ ಪ್ರತಿಷ್ಠಾಪನೆ ಮಾಡಿ ಶನೇಶ್ವರನು ಇಲ್ಲೇ ಪ್ರತಿಷ್ಠಾಪನೆ ಮಾಡಿದ್ರು. ಸತೀಶ್ ಶರ್ಮಾ ಅವರು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾಯಿದ್ರು. ಕಾರಣಾಂತರದಿಂದ ಅವರು ಆಶ್ರಮ ಮಾಡ್ಕೊಂಡು ಅಲ್ಲಿಗೆ ಹೋದ್ಮೇಲೆ ನಮ್ಮ ಮುರಳೀಧರ್ ಅವರು ಬಂದು ಅವರು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ನಾನು ಅವತ್ತಿಂದ ಇವತ್ತಿನವರೆಗೂ ಅವರಿಗೆ ನೀವು ಏನು ಮಾಡ್ತೀರೋ ಏನು ಬಿಡ್ತೀರೋ ಏನು ಕೇಳಲ್ಲ, ನೀವೇನಾರ ಮಾಡಿ ನಮ್ಮ ನಮ್ಮ ಸಹಕಾರ ನಿಮಗಿದೆ ಅಂತ ಹೇಳ್ತಾ ಇದ್ವಿ. ಹಾಗೆ ನಡ್ಕೊಂಡು ಹೋಗ್ತಾ ಇದೆ.
ಈಗ
ಆ ಶನೇಶ್ವರನ ನಡ್ಸ್ಕೊಂಡು ಹೋಗ್ತಾ ಇದ್ದಾನೆ.
ಗುರುಗಳೇ, ಈಗ ಮೂರು ದಿನ ಕಾರ್ಯಕ್ರಮ ಯಾವ ಥರ ಇರುತ್ತೆ?
ಹತ್ತನೇ ತಾರೀಕಿನ ದಿವಸ ಸಾವಿರದ ನೂರ ಎಂಟು ಮೋದಕ ಹೋಮ ಇರುತ್ತೆ. ಆಮೇಲೆ ದತ್ತನ ಹಾಂ ಇದೆ, ಅದಿದೆ, ಪಾಂಪ್ಲೆಟಲ್ಲಿ ಇದೆ.
ಪಾಂಪ್ಲೆಟಲ್ಲಿ ಇದೆಯಾ ಅದು?
ಮೋದಕ ಹೋಮ, ಕಳಶಾರಾಧನೆ, ಯಾಗಶಾಲೆ ಪ್ರವೇಶ, ಕೌತುಕ ಬಂಧನ, ಆಮೇಲೆ ಅಗ್ನಿ ಜ್ವಲನೆ. ಅಗ್ನಿಯನ್ನು ಅರುಣಿಯ ಮುಖಾಂತರವಾಗಿ ನಾವು ಅದನ್ನು ಅಗ್ನಿಯನ್ನು ಸೃಷ್ಟಿ ಮಾಡಿ ಜ್ವಲನೆ ಮಾಡ್ತೇವೆ. ಮಧ್ಯಾಹ್ನ ಹನ್ನೆರಡುವರೆಗೆ ಸರಿಯಾಗಿ ಪ್ರಸಾದ ವಿನಿಯೋಗ ಇರುತ್ತೆ. ರಾತ್ರಿ ಮಾರನೇ ಸಂಜೆ ನಾಲ್ಕು ಗಂಟೆಗೆ ದತ್ತಚರಿತ್ರೆ ಪಾರಾಯಣ ಇರುತ್ತೆ. ಆಮೇಲೆ ಕಾಕಡ ಆರತಿ ಇರ್ತದೆ. ಆಮೇಲೆ ಸಂಜೆ ಪ್ರಸಾದ ಇರ್ತದೆ.
ಇದು
ಪ್ರತಿ ಮೂರು ದಿವಸನೂ ಸಹ ಧಾರ್ಮಿಕ ಧಾರ್ಮಿಕ ಹನ್ನೆರಡನೇ ತಾರೀಕು ಶಾಂತಿವೀರ ಸ್ವಾಮೀಜಿಗಳು ಬರ್ತಾ ಇದ್ದಾರೆ.
ಧಾರ್ಮಿಕ ಸಮಾರಂಭ ಇದೆಯಾ ಇಲ್ವಾ?
ಹಾಗೆ ಮಾತೃ ಆಶ್ರಮದ ಗುರುಗಳು ಬರ್ತಾ ಇದ್ದಾರೆ. ಹುಬ್ಬಳ್ಳಿಯಿಂದ ಅವಧೂತರು ಬರ್ತಾರೆ. ಧಾರ್ಮಿಕ ಸಭೆ ಇದೆ ಕ್ಷೇತ್ರದಲ್ಲೇ, ಇಲ್ಲೇ.
ಎಲ್ಲಿ ಧಾರ್ಮಿಕ ಸಭೆ? ಸಾಕಾಗುತ್ತಾ?
ಆಗುತ್ತಾ? ಶ್ರೀ ಶನೇಶ್ವರ ಸ್ವಾಮಿ ಶ್ರೀ ಕ್ಷೇತ್ರ ಕಂತೆನಹಳ್ಳಿ ಅರಸಿಕೆರೆ ಶ್ರೀ ಸ್ವಾಮಿಯವರ ಸನ್ನಿ ಸನ್ನಿಧಾನದಲ್ಲಿ ಕೋಟಿ ದತ್ತ ಜಪಯಜ್ಞದ ಭಾಗವಾಗಿ ದಿನಾಂಕ ಹತ್ತು ಆರು ಎರಡು ಸಾವಿರದ ಇಪ್ಪತ್ತೈದರ ಗುರುವಾರದಿಂದ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರ ತನಕ ಕೋಟಿ ದತ್ತ ಜಪಯಜ್ಞದ ಸಮರ್ಪಣಾ ಕಾರ್ಯಕ್ರಮಗಳು ನೆರೆ ನೆರವೇರುತ್ತದೆ. ಈ ಕಾರ್ಯಕ್ರಮ ನಿಮಿತ್ತವಾಗಿ ಇಂದಿನ ಪತ್ರಿಕಾಗೋಷ್ಠಿಗೆ ನಿಮ್ಮನ್ನೆಲ್ಲ ಆಹ್ವಾನಿಸಿದ್ದೇವೆ. ಹಾಗೆಯೇ ಶ್ರೀ ಕ್ಷೇತ್ರದ ದೇವಸ್ಥಾನದ ಆಡಳಿತ ಮಂಡಳಿಯ ಪರವಾಗಿ ವೀರ ವೀರಭದ್ರಪ್ಪನವರು ಆಗಮಿಸಿದ್ದಾರೆ. ಹಾಗೆ ನಮ್ಮ ಈ ಒಂದನೇ ವಾರ್ಡಿನ ನಗರದ ಸದಸ್ಯರಾದಂತಹ ಯುವರಾಜ್ ಅವರು ಆಗಮಿಸಿದ್ದಾರೆ. ಹಾಗೆ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂತಹ ಮಂಜುನಾಥ್ ಅವರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತಾ, ಈ ಕೋಟಿ ದತ್ತ ಜಪಯಜ್ಞದ ಯಾಕೆ ಈ ಕಾರ್ಯಕ್ರಮ ಮಾಡಿದ್ದೇವೆ ಅನ್ನೋ ಬಗ್ಗೆ ಸ್ಥೂಲವಾಗಿ ಒಂದು ವಿಚಾರವನ್ನು ಹೇಳ್ತೇನೆ. ಇಲ್ಲಿ ತನಕ ನಡೆದು ಬಂದಂತಹ ಎಲ್ಲವೂ ಪವಾಡ ಸದೃಶ ರೂಪದಲ್ಲಿ ನಡೆದಿದೆ. ಯಾಕಂದರೆ ನಾವೇನು ಬಯಸಿದ್ದೇವೆ ಅದೆಲ್ಲ ಬಂದಿದೆ. ಮುಂದೆ ನಾನು ಹತ್ತರಿಂದ ಹದಿಮೂರು ತನಕ ನಡೆಯುವಂಥ ಕಾರ್ಯಕ್ರಮ ಸಂಪೂರ್ಣವಾಗಿ ಯಶಸ್ವಿಗೊಳಿಸಿ ನೀವೆಲ್ಲ ಬರಬೇಕು. ವಿಶೇಷವಾಗಿ ಮಾಧ್ಯಮ ಮಿತ್ರರಿಗೆ ನಾನು ಹೇಳ್ತೇನೆ, ಮಾಧ್ಯಮ ಮಿತ್ರರು ಇದ್ದರೆ ನಾವೆಲ್ಲ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಸಾಧ್ಯ. ಮಾಧ್ಯಮ ಮಿತ್ರರು ಸಹ ಸಂಪೂರ್ಣವಾಗಿ ನಮ್ಮ ಜೊತೆ ತೊಡಗಿಸಿಕೊಂಡು ನಿಮ್ಮ ಸಲಹೆಗಳನ್ನು ನಮಗೆ ಕೊಟ್ಟು ನಮ್ಮನ್ನು ಮತ್ತು ಈ ಕ್ಷೇತ್ರವನ್ನು ಒಂದು ಹಂತಕ್ಕೆ ಕೊಂಡೊಯ್ಯಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ ಮಾಡುತ್ತಾ, ಈ ಸಂದರ್ಭದಲ್ಲಿ ನೀವೆಲ್ಲ ಹಾಜರಿದ್ದು ನಮ್ಮ ಕರೆಗೆ ಹೋಗೊಟ್ಟು ನೀವೆಲ್ಲ ಹಾಜರಿದ್ದು ನಮ್ಮನ್ನು ಇಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ನೀವು ಮೂರು ದಿನಗಳ ಕಾಲ ಬಂದು ನಮ್ಮನ್ನು ಸಹಕರಿಸಬೇಕಂತೇಳಿ ಕೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.